ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಜೊತೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುವಂಥ ಕಿಚನ್ ಟಿಪ್ಸ್ನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಮನೆಯಲ್ಲಿ ಅಂದರೆ ಕಿಚನಲ್ಲಿ ತುಂಬಾ ಕಪ್ಪು ಸೊಳ್ಳೆಗಳು ಓಡಾಡ್ತಿದೆ ಅಂತಂದರೆ, ಮೊದಲದಾಗಿ ಒಂದು ಗ್ಲಾಸ್ಗೆ ಸ್ವಲ್ಪ ನೀರು ಹಾಗೆ ದೊಡ್ಡ ಪತ್ರೆಯನ್ನು ಈ ರೀತಿಯಾಗಿ ರಂಬೆ ಸಮೇತ ನಾನು ಕಟ್ ಮಾಡಿ ತಗೊಂಡಿದ್ದೀನಿ. ಇದನ್ನು ಈ ಗ್ಲಾಸಲ್ಲಿ ಹಾಕಿ ಇಡೋದ್ರಿಂದ ಮನೆಯಲ್ಲಿ ಅಂದರೆ ಕಿಚನಲ್ಲಿ ಏನು ಕಪ್ಪು ಸೊಳ್ಳೆಗಳು ಓಡಾಡುತ್ತೆ ಅದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕಿಚನಲ್ಲಿ ಒಂದು ಶೋ ಪ್ಲಾಂಟ್ ಥರ ಕೂಡ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರ ಸ್ಮೆಲ್ಲಿಗೆ ಅಂದರೆ ದೊಡ್ಡ ಪತ್ರೆಯ ಸ್ಮೆಲ್ಲಿಗೆ ಚಿಕ್ಕ ಸೊಳ್ಳೆಗಳು ಏನು ಬರುತ್ತೆ ಕಿಚನಲ್ಲಿ ಅದು ಕಡಿಮೆ ಆಗುತ್ತೆ. ಹಾಗೆ ಇದು ಸ್ವಲ್ಪ ರೆಂಬೆ ಸಮೇತ ಇಟ್ಟಿರೋದ್ರಿಂದ ಬೇರು ಬಂದು ಅದು ಒಂದು ಪ್ಲಾಂಟ್ ಆಗಿ ಕೂಡ ನಮಗೆ ಕಿಚನ್ಗೆ ವರ್ಕ್ ಆಗುತ್ತೆ. ಹಾಗೆ ಎರಡನೇ ಟಿಪ್ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ನಮ್ಮ ಕಿಚನಲ್ಲಿ ಆಲ್ಮೋಸ್ಟ್ ಈಗ ಎಲ್ಲರೂ ಗ್ಲಾಸ್ ಆಯಿಲ್ ಬಾಟಲ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಮೋಸ್ಟ್ ಆಫ್ ಪೀಪಲ್ಸ್ ಈ ಪ್ಲಾಸ್ಟಿಕ್ನ ಯೂಸ್ ಮಾಡೋದು ಕಡಿಮೆ ಮಾಡಿದ್ದೀವಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ರೀತಿ ಗ್ಲಾಸ್ ಬಾಟಲಲ್ಲಿ ನಾವು ಕುಕ್ಕಿಂಗ್ ಆಯಿಲ್ನ ಹಾಕಿ ಇಡೋದ್ರಿಂದ ಸ್ವಲ್ಪ ಜಿಡ್ಡು ಆಗೋದು ಆ ಥರ ಅದೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ, ಮೊದಲನೇದಾಗಿ ಸ್ವಲ್ಪ ಕಲ್ಲುಪ್ಪನ್ನು ನಾನು ಈ ಬಾಟಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಅಕ್ಕಿ ಕೂಡ ಸೇರಿಸ್ಕೊಂಡು, ಹಾಗೆ ನಾವು ಏನು ಲಿಕ್ವಿಡನ್ನು ಯೂಸ್ ಮಾಡ್ತೀವಿ ಪಾತ್ರೆ ತೊಳೆಯೋದಕ್ಕೆ, ಆ ಲಿಕ್ವಿಡನ್ನು 2ರಿಂದ 3 ಡ್ರಾಪಷ್ಟು ಅದಕ್ಕೆ ಸೇರಿಸ್ಕೊಂಡು ನಂತರ ಈ ಬಾಟಲ್ಗೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ಕೊಂಡು ಬ್ರಷ್ನ ಮೂಲಕ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಬಾಟಲ್ನ ಸ್ಕ್ರಬ್ಬರ್ ಮೂಲಕ ಸ್ಕ್ರಬ್ ಮಾಡಿಕೊಂಡು ವಾಶ್ ಮಾಡಿಕೊಂಡ್ರೆ ತುಂಬಾ ನೀಟಾಗಿ ಆಯಿಲ್ ಬಾಟ್ಲು ರೆಡಿ ಆಗುತ್ತೆ ರೀಯೂಸ್ ಮಾಡಲಿಕ್ಕೆ. ಮೂರನೇ ಟಿಪ್ಪಾಗಿ ನಾನಿಲ್ಲಿ ಈ ಸ್ಟೌವಲ್ಲಿ ಬರ್ನಲ್ಸ್ ಏನಿರುತ್ತೆ ಅದು ತುಂಬಾ ನಾವು ಅಡುಗೆ ಮಾಡಿ ಮಾಡಿ ಕಪ್ಪಾಗಿರುತ್ತೆ. ಆಗ ಪಾತ್ರೆಗಳು ಸಹ ನಾವು ಅದ್ರ ಮೇಲೆ ಇಟ್ಟಾಗ ಒಲೆಯಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದೀವಿ ಅನ್ನೋ ಅನ್ನೋಷ್ಟು ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಬರ್ನಲ್ ಕಪ್ಪಾದಾಗ. ಹಾಗಾಗಿ ಬರ್ನಲ್ಸ್ನ ತುಂಬಾ ನೀಟಾಗಿ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲದಾಗಿ ಒಂದು ಬೌಲ್ಗೆ ಆ ಬರ್ನಲ್ಸ್ ಎಲ್ಲ ಹಾಕಿ ಅದ್ರ ಮೇಲೆ ಸ್ವಲ್ಪ 1 ಸ್ಪೂನಷ್ಟು ಸೋಡಾ ಪುಡಿ ಹಾಗೆ 1 ಸ್ಪೂನಷ್ಟು ನಾನಿಲ್ಲಿ ಪುಡಿ ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಅರ್ಧ ಹೋಳಷ್ಟು ಲಿಂಬೆ ಹಣ್ಣನ್ನು ಈ ರೀತಿಯಾಗಿ ಸೇರಿಸಿ ತುಂಬಾ ಬೆಚ್ಚಗಿರೋಂಥ ಬಿಸಿ ನೀರನ್ನು ಇದಕ್ಕೆ ಹಾಕಿ ಒಂದು 5-10 ನಿಮಿಷ ಬಿಡೋದ್ರಿಂದ ಇದರಲ್ಲಿರೋ ಅಂಥ ಏನು ಆ ಬರ್ನಲ್ಸಲ್ಲಿ ಕಟ್ಟಿರುತ್ತೆ ಆ ಕೀಟ ಎಲ್ಲ ಹೊರಗಡೆ ಬರುತ್ತೆ. ನಂತರ ಇದನ್ನು ಒಂದು ಸ್ಕ್ರಬ್ಬರ್ನ ಮೂಲಕ ಸ್ಕ್ರಬ್ ಮಾಡಿಕೊಂಡ್ರೆ ತುಂಬಾ ಡೀಪಾಗಿ ಕ್ಲೀನಾಗಿ ಕಲರ್ ಕೂಡ ತುಂಬಾ ಹೊಸದಾಗಿದೆ ಅನ್ನೋ ಅಷ್ಟು ಚೇಂಜ್ ಆಗಿರುತ್ತೆ.
ಹಾಗೆ ನಾಲ್ಕನೇ ಟಿಪ್ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ಎಲ್ಲರ ಮನೇಲೂ ಸ್ಪೂನ್ಗಳು ಇದ್ದೇ ಇರುತ್ತೆ. ಅದಕ್ಕೆ ಈ ರೀತಿಯಾಗಿ ಬ್ರೌನ್ ಕಲರ್ ಈ ರೀತಿಯಾಗಿ ಕಲೆಗಳ ಥರ ಆಗಿರತ್ತೆ, ಪಾರ್ಟಿಕಲ್ಸ್, ಬ್ರೌನ್ ಪಾರ್ಟಿಕಲ್ಸ್ ಅಂತ ಏನು ಕರಿತೀವಿ ಅದು ಹಾಗಿರತ್ತೆ. ಅದನ್ನು ಹೇಗಪ್ಪ ಹೋಗ್ಲಾಡ್ಸೋದು ಅಂತ ಅಂದರೆ, ಒಂದು ಪಾತ್ರೆಗೆ ಸ್ಪೂನ್ಗಳನ್ನೆಲ್ಲ ಸೇರಿಸಿ 1.5ರಿಂದ 2 ಸ್ಪೂನಷ್ಟು ಬೇಕಿಂಗ್ ಸೋಡಾನ ಸೇರಿಸ್ಕೊಂಡು ಅದಕ್ಕೆ ತುಂಬಾ ಬಿಸಿಯಾಗಿ ಕಾದಿರುವಂಥ ಬಿಸಿ ನೀರನ್ನು ಸೇರಿಸ್ಕೊಂಡು ಒಂದು 5ರಿಂದ 10 ನಿಮಿಷಗಳ ಕಾಲ ಅದರಲ್ಲಿ ಬಿಟ್ಟು ನಂತರ ಸ್ಪೂನ್ಗಳನ್ನ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳೋದ್ರಿಂದ ಈ ಕಲೆ ಹೋಗುತ್ತೆ ಅಂತಲೂ ಹೇಳ್ಬೋದು. ಹಾಗೆ ಸ್ಪೂನ್ಗಳನ್ನ ಈ ರೀತಿ ಬಿಸಿನೀರಲ್ಲಿ ಇಡೋದ್ರಿಂದ ತುಂಬಾ ಹೈಜೀನ್ ಆಗಿರುತ್ತೆ, ಅದರಲ್ಲಿರುವಂಥ ಕೀಟನ್ಗಳೆಲ್ಲ ಸಾಯುತ್ತೆ. ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ ಏನಕ್ಕೆ ಈ ಸ್ಪೂನ್ಗಳನ್ನ ಯಾವಾಗಲೂ ಈ ರೀತಿಯಾಗಿ ಬಿಸಿನೀರಲ್ಲಿ ಇಟ್ಟಿರ್ತಾರೆ ಅಂದರೆ, ಈ ರೀತಿಯಾಗಿ ಬ್ರೌನ್ ಪಾರ್ಟಿಕಲ್ಸ್ ಆಗಬಾರ್ದು, ಹಾಗೆ ಹೈಜೀನ್ ಆಗಿರಲಿ ಅನ್ನೋ ರೀಸನ್ಗೆ ಸ್ಪೂನ್ಗಳನ್ನ ಯಾವಾಗಲೂ ಬಿಸಿ ನೀರಲ್ಲಿ ಹಾಕಿ ಇಟ್ಟಿರ್ತಾರೆ. ಐದನೇ ಟಿಪ್, ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೆಲವೊಂದು ಅಡಿಗೆಗಳಿಗೆ ನಾವು ಹುಣಸೆ ಹಣ್ಣನ್ನು ಬಳಸ್ತಾ ಇರ್ತೀವಿ. ಹುಣಸೆ ಹಣ್ಣು ಹುಳಿನ ಸ್ವಲ್ಪನೂ ವೇಸ್ಟ್ ಮಾಡದೆ ಹೇಗಪ್ಪ ತಗೊಳ್ಳೋದು ಅಂತಂದರೆ, ಮೊದಲದಾಗಿ ಒಂದು ಬೌಲ್ ತಗೊಂಡು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ತೊಳೆದು ಬಿಟ್ಟು ಈ ರೀತಿಯಾಗಿ ಬೌಲ್ಗೆ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಒಂದು 5 ನಿಮಿಷ ಬಿಟ್ಟು ಅದಕ್ಕೆ ಒಂದು 2ರಿಂದ 3 ಕಲ್ಲಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ನೀಟಾಗಿ ಸ್ಕ್ವೀಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೂ ಹುಳಿ ಅದರಲ್ಲಿ ಹುಳಿದೆ ತುಂಬಾ ನೀಟಾಗಿ ನಾವು ಹುಳಿನ ತಕ್ಕೊಳ್ಬೋದು. ಆರನೇ ಟಿಪ್ ಏನಪ್ಪ ಅಂದರೆ, ಸಾಮಾನ್ಯವಾಗಿ ನಮ್ಮ ಅಡುಗೆ ಮನೇಲಿ ಈ ರೀತಿಯಾಗಿ ಹಿತ್ತಾಳೆ ಪಾತ್ರೆಗಳು ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಹಳೆ ಕಾಲದಲ್ಲಿ ನಾವು ಚಕ್ಲಿ, ನಿಪ್ಪಟ್ಟು ಈ ಥರ ಎಲ್ಲ ಮಾಡಬೇಕಾದ್ರೆ ತೊಗೊತಿದ್ವಿ. ಹಾಗೆ ಈಗ ಹಿತ್ತಾಳೆ ಪಾತ್ರೆಗಳಂತೂ ಈಗ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಈ brassitems ಅಂತ ಏನು ಹೇಳ್ತೀವಿ ಅದು ಇವಾಗಲಂತೂ ತುಂಬಾ ಒಂದು ಪಾನಿಂದ ಹಿಡಿದು ಒಂದು ನೀರು ಕುಡಿಯುವಂಥ ಗ್ಲಾಸ್ ಕೂಡ ಈಗ ಇದೇ ಬ್ರಾಸಲ್ಲೇ ತಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಪ್ಪಾದಾಗ ಹೇಗಪ್ಪ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ 1 ಸ್ಪೂನಷ್ಟು ಇಲ್ಲಿ ಅರ್ಶಿನ ತಗೊಂಡಿದ್ದೀನಿ. ಸಾಮಾನ್ಯವಾಗಿ ನೀವು ಅಡುಗೆಗೆ ಬಳಸೋ ಅರ್ಶಿನಾದ್ರೂ ತಗೊಳ್ಬೋದು ಅಥವಾ ದೇವ್ರ ಮನೆಗೆ ಬಳಸೋವಂಥ ಅರ್ಶಿನಾದ್ರೂ ತಗೊಳ್ಬೋದು. ನಂತರ ನಾನಿಲ್ಲಿ ಇದಕ್ಕೆ 1ರಿಂದ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ 2 ಸ್ಪೂನಷ್ಟು ಮೊಸರನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಅರ್ಧದಳಷ್ಟು ಲಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಂಡು ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ನ ಸಹಾಯದ ಮೂಲಕ ನಾವು ಈ ರೀತಿಯಾಗಿ ಪೇಸ್ಟ್ನ ಚೆನ್ನಾಗಿ ಏನು ನಾವು ಆ್ಯಡ್ ಮಾಡಿದ್ದೀವಿ ಐಟಮ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಪೇಸ್ಟ್ನ ಕಪ್ಪಾಗಿರುವಂಥ ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಗಳಿಗೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಸ್ಕ್ರಬ್ನ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನಾರ್ಮಲಾಗಿ ನಾವು ಫೇಸ್ ಪ್ಯಾಕ್ ಹೇಗೆ ಹಾಕೋತೀವಿ ಹಾಗೆ ಅದಕ್ಕೆ ಕೂಡ ಪ್ಯಾಕ್ ರೀತಿಯಾಗಿ ಅಪ್ಲೈ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅಪ್ಲೈ ಮಾಡಿ ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಸಾಕಾಗತ್ತೆ. ತುಂಬಾ ನೀಟಾಗಿ ಪಳಪಳ ಅಂತ ಹೊಳೆಯೋ ಪಾತ್ರೆ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಮೂರನೇ ಟಿಪ್ಪಾಗಿ, ಸಾಮಾನ್ಯವಾಗಿ ನಾವು ಅಡುಗೆ ಮನೆಯಲ್ಲಿದ್ದಾಗ ಎಣ್ಣೆ ಚೆಲ್ಲೋದು, ನೀರು ಚೆಲ್ಲೋದು ಕಾಮನ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಎಣ್ಣೆ ಏನಾದರೂ ಚೆಲ್ಲಿತ್ತು ಅಂತಂದರೆ ಅದನ್ನು ಯಾವುದೇ ಜಿಡ್ಡಿಲ್ಲದೆ ಹಾಗೆ ತುಂಬಾ ರಿಸ್ಕ್ ತಗೊಳ್ಳದೆ ಹೇಗಪ್ಪ ಕ್ಲೀನ್ ಮಾಡೋದು ಅಂತಂದರೆ, ಇದಕ್ಕೆ ನಾವು ಯೂಸ್ ಮಾಡುವಂಥ ಯಾವುದಾದ್ರೂ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಸೇರಿಸ್ಬಿಟ್ಟು ಈ ರೀತಿಯಾಗಿ ಫುಲ್ ಅದ್ರ ಮೇಲೆ ಆಯಿಲ್ ಎಲ್ಲಿ ಚೆಲ್ಲಿರುತ್ತೆ ಅದ್ರ ಮೇಲೆ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆ ಮಾಡಿ ಒಂದು 2 ನಿಮಿಷ ಬಿಟ್ಟು ಈ ರೀತಿಯಾಗಿ ನೀಟಾಗಿ ಎಲ್ಲೆಲ್ಲಿ ಆಯಿಲ್ ಇದೆ ಅಲ್ಲೆಲ್ಲ ಸ್ಪ್ರೆಡ್ ಮಾಡಿ 2 ನಿಮಿಷ ಈ ರೀತಿ ಮಾಡೋದ್ರಿಂದ ಆ ಹಿಟ್ಟು ಆಯಿಲ್ನ ತುಂಬಾ ನೀಟಾಗಿ ಅಬ್ಸರ್ವ್ ಮಾಡುತ್ತೆ. ಹಾಗೆ ಇದನ್ನು ನೀಟಾಗಿ ತೆಗೆದ್ಬಿಟ್ಟು ಅದನ್ನು ಒಂದು ಕ್ಲಾತಿಂದ, ವೆಟ್ ಕ್ಲಾತ್ ಆಗಲಿ ಅಥವಾ ಡ್ರೈ ಕ್ಲಾತಿಂದ ಆಗಲಿ ನಾವು ಒರೆಸ್ಕೊಂಡು ನಂತರ ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಎಣ್ಣೆ ಜಿಡ್ಡು ಇಲ್ಲದೆ ಇರೋ ರೀತಿಯಾಗಿ ಆ ಫ್ಲೋರು ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಂಟನೇ ಟಿಪ್ಪಾಗಿ, ಅಡುಗೆ ಮನೆಯಲ್ಲಿ ನಾನ್ ವೆಜ್ ಅಥವಾ ಫಿಶ್ ಆ ಥರ ಐಟಮ್ಸ್ ಏನಾದರೂ ಮಾಡಿದಾಗ ಕಿಚನ್ ಅಂತೂ ತುಂಬಾ ಬ್ಯಾಡ್ ಓಡೋರಿಂದ ತುಂಬಿಕೊಂಡಿರುತ್ತೆ ಅಂತಲೇ ಹೇಳ್ಬೋದು. ನಾವು ಅದನ್ನು ಕಿಚನ್ನ ಎಷ್ಟೇ ಡೀಪ್ ಕ್ಲೀನ್ ಮಾಡಿದ್ರೂ ಆ ಸ್ಮೆಲ್ ಬರ್ತಾನೆ ಇರುತ್ತೆ. ಆಗ ಒಂದು ಬೌಲಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕುದಿಲಿಕ್ಕೆ ಬಿಟ್ಟು ನಂತರ ಅದಕ್ಕೆ ನಾವು ಸಾಫ್ಟ್ ಟಚ್ ಅಥವಾ ಕಂಫರ್ಟನ್ನು ಬಳಸಿ ಕುದಿಸೋದ್ರಿಂದ ನಂತರ ಅದ್ರ ಫ್ರೇಗ್ರೆನ್ಸ್ ಕಿಚನ್ ತುಂಬ ಹರಡಿರುತ್ತೆ, ತುಂಬಾ ಚೆನ್ನಾಗಿರುವಂಥ ಘಮ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ನಂತರ ಈ ನೀರನ್ನು ನಾವು ಪಾತ್ರೆಗಳನ್ನ ಏನು ತೊಳೆದಿರ್ತೀವಿ ಆ ಸಿಂಕಿಗೆ ಹಾಕೋದ್ರಿಂದ ಸಿಂಕಲ್ಲಿರುವಂಥ ಬ್ಯಾಡ್ ಓಡರ್ ಕೂಡ ಹೋಗುತ್ತೆ. ಒಂಬತ್ತನೇ ಟಿಪ್, ಸಾಮಾನ್ಯವಾಗಿ ಈರುಳ್ಳಿ ಅಥವಾ ಏನಾದರೂ ಕಟ್ ಮಾಡ್ಬೇಕಾದ್ರೆ ನೈಫ್ ಅಂತೂ ನಾವೇನೇ ಮಾಡಿದ್ರು ಕಟ್ ಆಗ್ತಿಲ್ಲಪ್ಪ ಅಂತ ಹೇಳಿದಾಗ ಹೇಗೆ ಮಾಡೋದು, ಸ್ಯಾನಿಟೈಸರ್ ಅಂತೂ ಈಗ ಬಂದಿಲ್ಲ ಅಂತ ಅಂದಾಗ ಮನೇಲೇ ತುಂಬಾ ಕ್ವಿಕ್ಕಾಗಿ ನಾವು ಚಾಕುನ ಶಾರ್ಪ್ ಮಾಡ್ಕೊಳ್ಬೋದು. ಹೇಗಂತಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಈ ರೀತಿಯಾಗಿ ಪಿಂಗಾಣಿ ಐಟಮ್ಸ್ ಇದ್ದೇ ಇರುತ್ತೆ. ಒಂದು ಕಪ್ಪನ್ನು ತಗೊಂಡು, ಅಂದರೆ ನಾವೇನು ಟೀ ಕುಡಿತೀವಿ ಆ ಥರ ಕಪ್ಪನ್ನು ತಗೊಂಡು ಈ ರೀತಿ ಚಾಕುನ ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಬಂದರೆ ಚಾಕು ತುಂಬಾ ಶಾರ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಅದು ಕಲ್ಲಲ್ಲಿ ನಾವೇನು ಮಾಡ್ತೀವಿ, ಶಾರ್ಪ್ ಮಾಡ್ತೀವಿ, ಅದೇ ರೀತಿಯಾಗಿ ತುಂಬಾ ನೀಟಾಗಿ ಶಾರ್ಪ್ ಆಗುತ್ತೆ. ಒಂದು 5-10 ನಿಮಿಷ ಮಾಡಿದ್ರೆ ತುಂಬಾ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಏಳನೇ ಟಿಪ್, ನಮಗೆ ಈರುಳ್ಳಿನ ತುಂಬ ಚಿಕ್ಕದಾಗಿ ಕಟ್ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋರು ಈರುಳ್ಳಿನ ಈ ರೀತಿಯಾಗಿ ಅರ್ಧದಾಗಿ ಕಟ್ ಮಾಡಿ ಒಂದು ಫೋರ್ಕ್ನ ಸಹಾಯದ ಮೂಲಕ ಈ ರೀತಿಯಾಗಿ ಹೋಲ್ಡ್ ಮಾಡಿ ಇಟ್ಕೊಂಡು ನಂತರ ಈ ರೀತಿ ಸ್ಲೈಸರ್ನಲ್ಲಿ ನಾವು ಸ್ಲೈಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚಿಕ್ಕ ಚಿಕ್ಕದಾಗಿರೋ ಅಂಥ ಈರುಳ್ಳಿನ ಸ್ಲೈಸ್ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. 10ನೇ ಟಿಪ್, ಮನೆಯಲ್ಲಿ ತುಂಬಾ ಕಾಫಿ ಕಪ್ಸ್ ಇದೆ ಅಂತ ಹೇಳೋರು ಪಿಂಗಾಣಿ ಐಟಮ್ಸು ಹಾಗೆ ಇಟ್ಟರೆ ಜಾರ್ ಬಿದ್ದೋಗುತ್ತೆ, ಹೊಡೆದೋಗುತ್ತೆ ಅಥವಾ ಮಕ್ಕಳು ಈ ರೀತಿಯಾಗಿ ಮುಟ್ಟಿ ಹೊಡೆದಾಕ್ತಾರೆ ಅನ್ನೋರು ತುಂಬಾ ಚೆನ್ನಾಗಿ ಸಿಂಪಲ್ ಆಗಿಯೇ ಯಾವುದೇ ರೀತಿಯ ದುಡ್ಡನ್ನು ವ್ಯರ್ಥ ಮಾಡದೆ ನಮ್ಮ ಮನೆಯಲ್ಲಿ ಸಿಗುವಂಥ ಬಾಟಲ್ನಿಂದ ಕಾಫಿ ಮಗ್ ಹೋಲ್ಡರ್ನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಮೊದಲದಾಗಿ ಈ ವೇಸ್ಟ್ ಬಾಟಲ್ನ ತಗೊಂಡು ಇದಕ್ಕೆ ಸ್ಟಿಕ್ಕರ್ ಇರುವಂಥದ್ದನ್ನ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಈ ರೀತಿಯಾಗಿ ಈ ಚಾಕುನ ಬಿಸಿ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಬಿಸಿಯಾದ ಚಾಕುನಿಂದ ಈ ಬಾಟಲ್ನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಅದು ಕರೆಕ್ಟಾಗಿ ಮೆಷರ್ಮೆಂಟ್ ಗೊತ್ತಾಗಿಲ್ಲ ಅಂದರೆ ಮಾರ್ಕರ್ನ ಸಹಾಯ ಮೂಲಕ ಮಾರ್ಕ್ ಮಾಡಿಕೊಂಡು ಕೂಡ ಕಟ್ ಮಾಡ್ಬೋದು. ನೋಡಿ ಎಷ್ಟು ಸಿಂಪಲಾಗಿ ಕಟ್ ಆಗುತ್ತೆ ಅಂತ ಹೇಳಿ ತುಂಬಾ ಸಿಂಪಲಾಗಿ ಕಟ್ ಆಯಿತು.
ಅದೇ ರೀತಿಯಾಗಿ ಮತ್ತೊಮ್ಮೆ ಚಾಕುನ ಬಿಸಿ ಮಾಡಿಕೊಂಡು ಸೈಡಲ್ಲಿ ಕೂಡ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಟಲ್ ನಾವು ಪ್ಲಾಸ್ಟಿಕ್ ಬಾಟಲ್ ಏನು ತಗೊಂಡಿದ್ವಿ ಅದನ್ನು ಈ ರೀತಿಯಾಗಿ ಸೈಡಲ್ಲೂ ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಚಾಕುನ ಬಿಸಿ ಮಾಡ್ಕೊಳ್ಳೋದ್ರಿಂದ ಪ್ಲಾಸ್ಟಿಕ್ ತುಂಬಾ ಬೇಗನೆ ಕಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಕಟ್ಟಾದಂಥ ಈ ಪ್ಲಾಸ್ಟಿಕ್ ಬಾಟಲ್ಗೆ ನೋಡಿ ಈ ರೀತಿಯಾಗಿ ಗ್ಲಾಸ್ಗಳನ್ನ, ನಾವು ಟೀ ಕಪ್ ಏನಂತೀವಿ ಆ ಗ್ಲಾಸ್ಗಳನ್ನ ಈ ರೀತಿಯಾಗಿ ಒಂದೊಂದೇ ಜೋಡಿಸಿ ತಗೊಳ್ತಾ ಇದ್ದೀನಿ. ನೀವೇನಾದರೂ ವಾಟರ್ ಬಾಟಲ್ ತುಂಬಾ ದೊಡ್ಡದಿತ್ತು ಅಂದರೆ 6ರಿಂದ 12ವರೆಗೂ ಈ ರೀತಿಯಾಗಿ ಜೋಡಿಸ್ಕೊಂಡು ಇಟ್ಕೊಳ್ಬೋದು. ಯಾವುದೇ ರೀತಿಯಾಗಿ ಬೀಳೋದು ಒಡೆಯೋದು ಈ ರೀತಿಯಾಗಿ ಆಗೋದಿಲ್ಲ. ನೋಡಿದ್ರಲ್ಲ, ಈ 10 ಟಿಪ್ಸ್ ನಿಮ್ಮ ಕಿಚನಲ್ಲಿ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Next ವ್ಲಾಗಲ್ಲಿ ಸಿಗ್ತೀನಿ.